ಕೆಲ್ಸ ಹುಡುಕದಾಗ ಸಾಕ್ ಸಾಕಾಗೈತ್ರಿ ನಮ್ಮಂತ ಹುಡುಗರ ಜೀವನ. ಇವತ್ತೇಗಾದ್ರ ಮಾಡಿ ನಮ್ಮೂರು ಗ್ರಾಮ ಪಂಚಾಯತ್ ಒಳಗ ವಾಟರ್ ಮ್ಯಾನ್ ಕೆಲ್ಸಕ್ಕ ಅರ್ಜಿ ಕರ್ರಿ. ಅವ್ರ ಇವ್ರ ಕೈ ಕಾಲು ಹಿಡ್ಕೊಂಡು ಕೆಲ್ಸ ಗಿಡ್ಸ್ಕೊಂಡ್ರ ಆದ್ರಿ. ಮೊದಲು ಹೋಗಿ ಅರ್ಜಿ ಅರ್ಜಿ ಬರ್ದಾಕ ಬಂದ್ಬಿಡಮ್ರಿ.
ಅರವತ್ತು ವರ್ಷದ ಮುದುಕಿಯರಿಂದ ಆರು ವರ್ಷ ಹುಡುಗನ ಮೇಲೆ ಅತ್ಯಾಚಾರ. ಏನ್ ಕಾಲ ಬಂತ ಅಂತೀನಿ ತಡ್ಕ ನೋಡೋಣ. ಅರವತ್ತು ವರ್ಷದ ಮುದುಕಿಯರ ಮೇಲೆ ಆರು ವರ್ಷ ಹುಡುಗನಿಂದ ನಮ್ಗೆ ಮದುವೆ ಭಾಗ್ಯ ಬೇಕಂತ ಮುಖ್ಯಮಂತ್ರಿ ಮನೆ ಮುಂದೆ ಧರಣೆ ನೋಡಿ. ಒಗ್ಗೋ ಇವನ ಅವನ ಅಲ್ಲ, ನಮ್ಮಂತ ಅರೆ ದುಡಿಯೋರಿಗೆ ಹೆಣ್ಣು ಸಿಗೋದು ಪರ ಕಷ್ಟ ಐತೆ. ಇನ್ನ ಬ್ಯಾಟ್ರಿ ಡೌನ್ ಆದ ಮುದುಕರಿಗೆ ಏನ್ ತಿಂಡಿ ಐತೆ ಅಂತೀನಿ.
ಅಯ್ಯಯ್ಯೋ ಯಪ್ಪ, ನನ್ನ ಸೊಂಡೆನ ಮುರಿದ್ಬಿಟ್ಟಲ್ಲೋ. ನಿನ್ನ ಆಳ್ಯಾಗ ನಿನ್ನ ದೀಪ ಆರ್ಸಿ ಈ ಕೈ ಕಾಲು ಮುರಿದವಳು ಯಪ್ಪ.
ಅಲ್ಲಲೇ ಬಾರೆ, ನಡದಾರ್ಯಾಗ ದೇವ್ರ ಕೋಣ ನಿಂತ ನಿಂತಿದ್ದಲ್ಲಿ ನಿನಗೇನಾದ್ರೂ ಖಬರ್ ಐತೆ ಇಲ್ಲ? ಹೇಳ.
ಏನಲೇ ಸತ್ಯ, ಅಗ್ಲತ್ಲ ಕುಡ್ದು ಬಂದು ನಡ ರೋಡಿಗೆ ನಿಂತ್ಕೊಂಡು ಬಂದು ಬಂದರಿಯೆಲ್ಲ ಆಯ್ಕಂತ ನಿಂತ್ಕೊಂಡಿಯಲ್ಲ, ಸ್ವಲ್ಪನ ಮಾನ ಮರ್ಯಾದೆ ನಾಚಿಕೆ ಅರಿವು ಏನನ್ನ ಇಟ್ಟಿದ್ದೇನೆ ನಿನಗೆ?
ಕುಡುದಿಲ್ಲಲೇ ಅಪ್ಪ ಬಸ್ಯ, ಬಂದವರಿಗೆ ಹೋದವರಿಗೆ ಸೂಜಿ ಮಾಡಿ ಮಾಡಿ ಜೀವ ಬ್ಯಾಸರಾಗಿ ಪೇಪರ್ ಓದ ನೆಪದಲ್ಲಿ ಬಂದು ಬಿದ್ದೆ. ಅವು ಏನೆಲ್ಲ ನಿನ್ನ ಅವತಾರದ
ಇದು ಅವತಾರಲ್ಲ ಅಪ್ಪ, ನನಗೆ ಒಂದು ಅವಕಾಶ ಸಿಕ್ಕದ. ಬಾಯಿ ಯಾರ್ದು ಜನಕ ಬಾಯಿ ಒಳಗ ನೀರು ಬಿಡ ಕೆಲಸ.
ನೋಡಲ್ಲ ಬಸ್ಸ, ಬದುಕಬೇಕಾದ್ರೆ ಹಡಿವಾಗ ಒಂದ್ ಎಕರೆ ಹೊಲನ ಇರ್ಬೇಕು, ಇಲ್ಲ ಸರ್ಕಾರ ಆಫೀಸ್ನೊಳಗ ಕಸ ಹೊಡೆ ಕೆಲ್ಸನ್ನ ಇರ್ಬೇಕಂತ ಹಳೆ ಊರ ಗುರುಲಿಂಗಪ್ಪ ತಾತ ಇರ್ಪುಜಪ್ಪ ತಾತನವ್ರು ಹೇಳಿದ್ ಗೊತ್ತಾತಿಲ್ಲ ನಿನಗ?
ಹೌದು ಹೌದು ಹೌದು.
ಬೆಳಗ್ಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾರು ಅದೃಷ್ಟಾನು ಬಂದಂತಿದೆ. ನಿನ್ನೆ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಎಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಒಳ್ಳೆ ಕಮಣ ಈಗ ತಾನೇ ಮೂಡಿದೆ. ಕನಸಲ್ಲಿ ಅರಳಿ ಬಳಿವ ಅರಳಿ ಮುದ್ದಾಡಿ ಅಯ್ಯಯ್ಯೋ ಕತೆ ಕುಳಿತ ಬಾರೆಯೋ ಕನಸಲ್ಲಿ ಅರಳಿ ಬಳಿವ ಅರಳಿ ಮುದ್ದಾಡಿ ಅಯ್ಯಯ್ಯೋ ಕತೆ ಕುಳಿತ ಬಾರೆಯೋ.
ನಾಚಬೇಡ ಹುಡುಗಿ ನಿಮ್ಮವ ಬಂದನ, ಏನನ್ನ ಕೇಳ್ತು ಕೇಳ ಹುಡುಗಿ ಕೊಡ್ಸಕ ಬಂದೇನಾ, ಏನನ್ನ ಕೇಳ್ತು ಕೇಳ ಹುಡುಗಿ ಕೊಡ್ಸಕ ಬಂದೇನಾ.
ಒಟ್ಟ ನಾಚುದೇ ಇಲ್ಲ ಹೋಗ್ರಿ.
ಚೈನಾ ತಂದಿನ ಬಾರೇ ನಿನ್ನ ಸೊಂಟ ಕಾಲ ತಾರ, ಏನನ್ನ ಬೇಡ್ತ ಬೇಡ ಹುಡುಗಿ ಕೊಡ್ಸಕ ಬಂದೇನಾ, ಏನನ್ನ ಬೇಡ್ತ ಬೇಡ ಹುಡುಗಿ ಕೊಡ್ಸಕ ಬಂದೇನಾ.
ನಾವಲ್ಲ ನಡಿ ಮಾಮ. ಅದು ಹಂಗಲ್ಲ ಮಾಮ, ಈಗ ಚೊಕ್ಕ ಫೀಲಿಂಗ್ಸ್ ಹಂಗ ನಾನು ಹಾಡ್ತೀನಿ ಕೇಳು.
ಹಾ ಹೊಡಿ, ಹಾ ಹೇಳ್ರಿ.
ಸಂತಿಗೆ ಬಂದಾಗ ಭೇಟಿಯಾಗ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗ ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ನಿನ್ನ ಮರೆತು ಹಂಗಿರಲಿ ಊರಾಗ. ಗೆಳೆಯ ಮೀನು ಸಿಗಂತ ನಾ ಗಾನ ಹಾಕಿದ್ರ, ಮೀನು ಸಿಗತ್ತ ಅಂತ ನಾ ಗಾನ ಹಾಕಿದ್ರ, ಮೀನಿನ ಬದಲು ಮೊಸಳೆಗೆ ಬಂದು ನನ್ನ ಪ್ರಾಣನ ತೆಗೆದಿಲ್ಲ ಗೆಳೆಯ, ನನ್ನ ಪ್ರಾಣನ ತೆಗೆದಿಲ್ಲ ಗೆಳೆಯ. ಮುಂಜಾನೆಯ ಮಂಜಲ್ಲಿ ಮುಂಜಾನೆಯ ಮಂಜಲ್ಲಿ ನನ್ನ ಬಾಳಕ್ಕೆ ಮಂಜಾಗ್ತಿ ಅಂತ ನಾ ತಿಳ್ಕೊಂಡ್ರ ನನ್ನ ಬದುಕಿಗೆ ನಂಜಾದಲ್ಲ ಗೆಳೆಯ, ನಂಜಾದಲ್ಲ ಗೆಳೆಯ. ಎಣ್ಣೆ ಅಂತರ ತಿಳಿಯ, ಪಣತಿ ಅಂತರ ತಿಳಿಯ, ಎಣ್ಣೆ ಅಂತರ ತಿಳಿಯ, ಪಣತಿ ಅಂತರ ತಿಳಿಯ, ಬತ್ತಿಗೆ ಬೆಂಕಿ ಹಚ್ಚಿದ್ರ ನಿನ್ನ ಮೈ ತುಂಬ ಬೆಳಕಾಗಿ ಇರ್ತಿದ್ದೆ ಗೆಳೆಯ, ಬೆಳಕಾಗಿ ಇರ್ತಿದ್ನೆ. ನಾನಲ್ಲ ಎಂದಿನ ಎಡೆಯ, ನಾನು ಯಾವ ದಿನ ದೇವರ ಒಡೆಯ, ತಪ್ಪಿದ್ರು ನಿನ್ನಂತ ಒಡೆಯ, ನಾನಿನಗ ಮೀಸಲು ಎಳೆಯ, ತುಂಬಿ ಕಳಿಸ್ತಾಳ ಉಡೆಯ, ಹಿಡಿದಂಗಾತ ಬೆಂಕಿ ಕಡೆಯ, ನಾ ಮದುವೆಯಾದ್ರೂ ನಿನ್ನಂತ ಒಡೆಯ, ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತೀನ ಗೆಳೆಯ. ನೀ ಚಂದನಸಿದ ಗುಬ್ಬಿ ನಿನಗಂತರ ತಪ್ಪಿಲ್ಲ, ನಗುಮಾರಿ ಮುಖದ ಹುಡುಗ ದಿಗುಮಾರಿ ಒಪ್ಪಲ್ಲ, ತಪ್ಪಿ ಹುಟ್ಟಿಯ ನೀನ. ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಕೋಗಿಲೆ ನಾಚುವಂಗ ಕೋಗಿಲೆ ನಾಚುವಂಗ, ಕಾಡಿಗೆಯ ಕಣ್ಣ ರತ್ನ ಪಕ್ಷಿ ನಾಚುವಂಗ, ರಂಗೇರಿ ದಂಗ ನೀನ, ರತ್ನ ಪಕ್ಷಿ ನಾಚುವಂಗ.
ತಂದೆ ತಂದೆ ನಿಂದು ನಾನ್ ಸ್ಟಾಪ್ ಕಟ್ಟಿ ಕಟ್ಟದ್ರ ಇಲ್ಲ ಗೊತ್ತಾತು. ಸುಮ್ನೆ ನಿಂತ ಮುಗಿದ ಆಟ ಒಂದು.
ಹಾ
ಯಪ್ಪ ಯಪ್ಪ, ನಮ್ಮಪ್ಪ ಅನ್ನಿ ನಮ್ಮ ಅಣ್ಣಿ ಅಲ್ಲ, ಒಂದ್ ಮುಂಜಾನೆ ಅಡಿಗೆ ಮಾಡಿ ಇಟ್ಟಿನ್ರಿ. ನಮ್ಮಪ್ಪ ಊಟ ಮಾಡ ಬರ್ಬೇಕಿಲ್ರಿ. ಎಲ್ಲಿ ಹೋಗ್ಯಾನು ಏನು ಯಾರಿಗ್ ಗೊತ್ತು. ಅಲ್ಲಿ ಎಲ್ಲ ನಮ್ಮಪ್ಪ ಇದ್ರೆ ಕಳಿಸ್ಕೊಡ್ರಿ, ಕಳಿಸ್ಕೊಡ್ತೀರ ಇಲ್ರಿ?
ಲೇ ಅಂಜಲಿ, ನಿಮ್ಮ ಅಪ್ಪಗ ಇತ್ತಿತ್ತಲ್ದಾಗ ಕಾಮಚಂದಿ ಹೆಚ್ಚಾಗಿ ಕೆ ಕೆರೆ ದಂಡಿಗಾಗಿ ಚಂಬಿ ಹಿಡ್ಕೊಂಡು ಹೋಗೋ ಮುದುಕಿರ್ನ ಕೆರೆ ದಂಡೆ ಮ್ಯಾಗ ನಿಂತ್ಕೊಂಡು ನೋಡ್ತದಂತ. ಅದಕ್ಕ ಊರೆಲ್ಲಾರು ಮಾತಾಡ್ತಾರ, ನಿನಗೆ ಗುರ್ತಿಲ್ಲ ಏನ?
ಅವು ನೋಡಲ್ಲ ಬಸ್, ಇವತ್ತು ಪೇಪರ್ ತುಂಬಾ ಬರೀ ಮುದುಕಿಯರ್ ಸುದ್ದಿ ನೋಡಿ, ಗೊತ್ತತ್ತಿಲ್ಲ ನಿನಗ?
ಹೌದು ಹೌದು.
ಹೇಳಿ ಒಂದ್ ಕೊಡ ತೆಗಿ ಬ್ಯಾಡ ಮಾ ತೊಂತರ ಕಲ್ಲ ನನಗವ್ರು. ಏ ಏನ್ ಮಾತಾಡ್ತೀರಿ ನೀವು? ಅಲ್ಲ, ನಮ್ಮಪ್ಪ ಶ್ರೀರಾಮ್ ಚಂದ್ರ ಚಂದ್ರದಂಗ. ನಮ್ಮ ಸತ್ತಾಳ ಅಂದ ಮೇಲೆ ನಮ್ಮಪ್ಪ ಯಾರನ್ನ ಕಣ್ಣೆತ್ತಿ ನೋಡೇ ಇಲ್ಲ. ಅಂತದ್ರಾಗ ನಮ್ಮಪ್ಪನ ಬಗ್ಗೆ ಇಲ್ಲದ ಸಲದ ನಮ್ಮ ಅಪ್ಪನ ಮರದ ಯಾಕೆ ಕಳ್ಯಾಕತ್ತೀರಿ ನೀವು?
ಅಲ್ಲಲೇ ಅಂಜಲಿ, ನಾ ಯಾಕ ಇಲ್ಲ ಸಲ್ಲದ ಮಾತು ಹೇಳಂದಿ?
ಏನು?
ನಿಮ್ಮಪ್ಪನ ಮರ್ಯಾದೆ ಯಾಕ ಕಳೀಲಿ? ಮೊನ್ನೆ ಬಗ್ಗಲ ಮೊನ್ನೆ ಬಸವ್ವ ಜಳಕ ಮಾಡೋದು, ನಿಮ್ಮಪ್ಪ ಬಗ್ ಬಗ್ಗಿ ಬಗ್ ಬಗ್ಗಿ ಬಗ್ ಬಗ್ಗಿ ನೋಡ್ತದಂತ. ಅದಕ್ಕ ನೋಡ ರೋಡ್ ಎಳ್ಕೊಂಡು ಹೋಗಿ ಕೆಂಪು ನೋಡ್ತಕ ಮೂರ್ ದಾರಿ ಕಲೆಯಲ್ಲಿ ಅಂದಿ ಗೊತ್ತಂಗ ಗೊತ್ತು ನಿಮ್ಮಪ್ಪನ ಗುರ್ತಿಲ್ಲ ನಿನಗೆ?
ಏ ಅಷ್ಟೇ ಅಲ್ಲ ಅಂಜಲಿ, ಮೊನ್ನೆಯಾರು ಬಂದು ಒಬ್ಬ ಸನ್ ಬಂದು ಬಗಲ ಗೋಕರ್ ಮಾವನ್ ಕರ್ಕೊಂಡ್ ಬಂದಾನ ನೋಡಿ ಡಾಕ್ಟ್ರೆ, ಇತ್ಲಿತ್ತಾಗ ನನ್ನ ಪವರ್ ಎಲ್ಲ ಕಡಿಮೆ ಆಗೈತೆ ಅಂತ ಹೇಳಿ ಸ್ವಲ್ಪ ಸ್ಟ್ರಾಂಗ್ ಗುಳಿಗೆ ಇದ್ರಂತ ಕೊಡಂತ ಹೇಳಿ ಕದ್ದಿಸ್ಕೊಂಡೋಗ ನಿಮ್ಮ ಅಪ್ಪ.
ಹ್ಮ್ ಹ್ಮ್ ಏನಾಯ್ತು ಬಿಡು.
ಹ್ಮ್
ಅಲ್ಲ, ಹುಣಸೆ ಮುಪ್ಪಾದ್ರೆ ಹೊಳಿ ಮುಪ್ಪಾಗತ್ತನ? ಇಲ್ಲ ಇಲ್ಲ, ಈಗಿನ ಕಾಲದಾಗ ತೊಂಬತ್ತು ವರ್ಷದವ್ರ ಮದ್ವೆ ಆಕಾರ. ನಮ್ಮ ಅಪ್ಪಿಗೆ ಈಗ ಬರ್ರಿ ಅರವತ್ತು ವರ್ಷ. ನಮ್ಮಪ್ಪ ಯಾಕೆ ಮದ್ವೆ ಆಗ್ಬಾರ್ದು?
ಏ ಅಂಜಲಿ, ನಿಮ್ಮಪ್ಪ ಮದುವಾಗದು ಹೊಟ್ಟೆ ಮೇಯದು ಎರಡು ಒಂದೇ ನೋಡು.
ಇಲ್ಲ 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 ಇಲ್ಲ, ಹೇಳು.
ಅಂಜಲಿ, ಇಪ್ಪತ್ತು ವರ್ಷದ ನಮ್ಮಂತವ್ರಿಗೆ ಬೆಳಗಿನವರೆಗೆ ಮೂರ್ ತಾಸು ನೀಗ್ಸೋದು ಪರ ಕಷ್ಟ ಐತೆ.
ಏನು? ಹ್ಮ್
ಇನ್ನು ಎಪ್ಪತ್ತು ವರ್ಷದ ನಿಮ್ಮ ಅಪ್ಪ ಗುಳಿಗೆ ತಗ ನೀಗ್ಸಕ್ ಹೋಗ್ಯಾನಂದ್ರೆ ಸುಡುವಾರ್ಗ ಹೋಗಿ ಸುಟ್ಟು ಬರ್ಬೇಕಾಗ್ತದ ನಿಮ್ಮ ಅಪ್ಪನ.
ಅಲ್ಲ, ನಮ್ಮಪ್ಪ ಅಂದ್ರ ಏನ್ ತಿಳ್ಕೊಂಡ್ರಿ ನಿಮ್ಮವ್ರು ನೀವು? ಲೀ ನಮ್ಮಪ್ಪ ಒಂದ್ ವಯಸ್ಸಿನ ಪೈಲ್ವಾನ್ ಇರ್ತದ್ಲೇ ಪೈಲ್ವಾನ್. ನಿಮ್ಮಂತರ ಮೂರ್ ಜನ ಸಿಕ್ಕ್ರ ಸಾಕ, ಮೂರ್ದ ಕಾಟ ಮುಟ್ಟಿಗೆ ಮಾಡ್ತಿದ್ದವ್ರನ್ನ. ದೋಸ್ತ ಇಲ್ಲಿ ಕೇಳು, ನಮ್ಮಪ್ಪ ನಿಮ್ಮಂಗ ಹೈಬ್ರಿಡ್ ಜೋಳ ತಿಂದುಲವ, ದೊಡ್ಡ ಜೋಳ ತಿಂದು ಬಾಳನವ.
ಹ್ಮ್
ಲೇ ಹೋಗ್ಲಿ ತಿಳ್ಕೊರ್ಲಿ ನೀವಿಬ್ರು.
ಅಂದ್ರೆ ನಿಮ್ಮ ಅಪ್ಪ ಒಂದು ಎಷ್ಟ ಬಾರಿ ಬಾರಿ ಕುಸ್ತೋಗಿರ್ತಾನ ಹಾಕಾರ.
ಅಲ್ಲಲೇ ಸತ್ಯ, ಇವ್ರಪ್ಪ ಏನ್ ಖುಷಾಡ್ತ ಮಾರಾಯ, ಹೇಳಬಾರ್ದಪ್ಪೋ ಹೇಳಬಾರ್ದ.
ಹಾ ಹಾ ಹಾ
ಅಲ್ಲ ಮ್ಯಾಗ ಖುಷಿ ಅಂತ ಅಸಲಿಲ್ಲ, ಏನಿದ್ರ ನೆಲ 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 ಕೂಡ ಖುಷಿ, ಬರೇ ಗಂಡಸ್ರು ಕೂಡ ಅಂತೂ ಅಸಲಿಲ್ಲ, ಬರೇ ಹೆಂಗಸ್ರು ಕೂಡ ಹೇಳಬಾರ್ದಪ್ಪ ಹೇಳಬಾರ್ದು.
ಹಾ.
ಲೇ ದೋಸ್ತ, ನಮ್ಮಪ್ಪ ಕುಸ್ತಿಯರ ಹೋಗಿಲ್ಲ, ನೆಲ ಕುಸ್ತಿಯರ ಹೋಗಿಲ್ಲ, ಮ್ಯಾಲರ ಬೀಳಿ ಕೆಳಗರ ಬೀಳಿ, ನಿಮಗೇನ್ರಲ್ಲ ತ್ರಾಸ?
ಏ ಟಾಸ್ ನಮಗೆ ಯಾಕೆ ಆಕತ್ತ ನಿಮ್ಮ ಅಪ್ಪಗ?
ಹ್ಮ್
ಯಾಕಂದ್ರೆ ಇರೋದು ನೀನ್ ಒಬ್ಬಕ್ಕೆ ಮಗಳಲ್ಲ. ಏನಾದ್ರೆ ಹೆಚ್ಚ ಕಡಿಮೆ ಆದ್ರೆ ಸುಡುಗಾಡಿಗೆ ಹೋಗಿ ಸುಟ್ಟು ಬರ್ಬೇಕಾಗ್ತತ್ ನೋಡಿ ನಿಮ್ಮ ಅಪ್ಪನ್ನ.
ನಮ್ಮ ಮಾವ ಕುಲಕರ್ಣಿ ಇವತ್ತೇ ಸತ್ತರು ಕೂಡ ಕಣ್ಣಾಗ ನೀರು ಬರ್ಲಾರ್ದ ಅಂತ ತಗೊಂಡೋಗಿ ಒಂದೇ ಟೈರ್ನಾಗ ಸುಟ್ಟು ಬರಕ ಏಕೈಕ ಆಳಿಗೆ ಬಸ್ಸೇ ಇಲ್ಲೇನೋ. ಸಾಯ ಮುಂದಡಿಗೆ ನಮ್ಮಕ್ಕ ಅಂಜಲಿ ನೀನೇ ಮದುವೆ ಮಾಡ್ಕೋಬೇಕಂತ ಹೇಳಿ ಭಾಷೆ ತಗೊಂಡ. ಹೌದಾ ಇಲ್ಲ ಅಂಜಲಿ?
ಹೌದು ಮಾಮ, ಬೆಳ್ಕೊಂಡ್ ಆಡ್ತೀನಿ ಸುಮ್ಕೊಂಡ್ರ. ಮಾಮ ನನಗೆ ಇರಾಕರ ಯಾರದಾರ? ನೀವೊಬ್ಬ ಸ್ವಾದರ ಮಾವದಿ, ನಿನ್ ಬಿಟ್ರೆ ಯಾರು ಅದಾರ ನನಗ? ಮಾಮಗಳು ಯಾರು ಇಲ್ಲ. ನೀ ಕಾಕ ಹಾಕಿ ನಿಮ್ಮ ನೀ ಸುಮ್ಕೊಂಡ್ರಿ
ಅಂದ್ರೆ ಇದು ನನ್ಗತಿ ಏನಿದು?
ನಿನಗತ್ಯ ನಿನಗತ್ಯ ಅದೇ ಗತಿ.
ಸಾಕು ಮಾಮ, ತಪ್ಪು ತಿಳ್ಕೊಬೇಡ ನೋಡ. ನಾನೊಬ್ಳು ಅನಾಥೆ, ನೀನೊಬ್ಬ ಅನಾಥ. ಅನಾಥರಿಗೆ ಅನಾಥರ ಕೂಡ್ಕೊಳಕಂದ್ರ ದೇವ್ರ ನಸ್ತಾರ ಕೇಳಿಲ್ಲ. ಇನ್ನು ಮುಂದೆ ನೀನು ನಮ್ಮ ಮಾವ ಇದ್ದಂಗ.
ಶ್ರೀರಾಮನ ಗೋವಿಂದ ಗೋವಿಂದ.
ಜಯ ಜೈ ನಮ್ ಪಾರ್ವತಿ ಪತಿ ಶಿವ ಹರ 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 ಮಹಾ.
ನೋಡ್ರಿ ನೋಡ್ರಿ, ಇವ್ರವ್ರ ಗಂಡಸ್ಲೇಟ ಸ್ವಾರ್ಥಿಗಳದಾರ ಇವ್ರು. ಅಲ್ಲ, ನಾ ಇವ್ರಿಬ್ರಿಗೆ ಮಾವ ಅಂದ್ರೆ ತಳ ಕುಂತರು ತಲೆ ಮೇಲೆ ಕೈ ಇಟ್ಕೊಂಡು. ಇವ್ರು ಇಬ್ಬಿಬ್ರ ಮೇಂಟೈನ್ ಮಾಡ್ತಾರಲ್ಲ, ಅವ ನಮ್ ಎಷ್ಟು ಹೊಟ್ಟಿರ್ಬಾರ್ದ್ರಿ. ಇರ್ಲಿ, ನಾವು ಸಂಬಂಧ ಮಾಡ್ಕೊಳ್ಳಿಲ್ಲ. ಬಸಮ್ಮಮ್ಮ ಸತ್ಯಮ್ಮಮ್ಮ ಎದ್ದೇಳ್ರಪ್ಪ ಬಂಗಾರದ ಹಂದಿ ಮರಿಗಳ ಬರ್ರಿ. ಇವ ನನ್ನ ಜೊಕೊಂಡು ಬರ್ತಾನಪ್ಪ ಯಪ್ಪ. ನಿಮ್ಮಿಬ್ಬರನ್ನ ಏ ಕೈ ಕೂಡ ಹಂಗ್ಯಾಕ್ ಮಾಡ್ತಿ? ಸಮಾಧಾನ. ಹ್ಮ್, ನಿಮ್ಮಿಬ್ರು ಸಮಾಧಾನ ಮಾಡ್ಕಣಂತ ಸೋಕ್ತ ಔಷಧ ಐತಿ, ಕೈ ಕೊಡ್ರಿ ಮೊದಲು. ಹೋಗೋಣ ಎಲ್ಲಿಗೆ?
ಒಂದು ಊರ್ ಎಬ್ಸ್ಬೇಕಲ್ಲ, ಅದಕ್ಕಂತ ಇಲ್ಲೇ ಆಡಾಡಿ ಹೋಗಮ್ಮ. ಅವಾಗ ಎಬ್ಸಣ ಒಂದ.
ಹಾ, ಒಂದ್ ಬೇಕು ಅವಾಗ, ಇಲ್ಲ ಕೆಲಸ ಇಲ್ಲ ಅವಾಗ.
ಬಾದಾಮಿ ಬರಿಬಿಗರ ಎಷ್ಟೈತೆ ನಿನ್ನ ಕದನ ಜೊತೆಲೆ ಹಿಡುಗೋಳ
ದೋಸ್ತ ಏನದ
ಗಿಂಡಿ ಕಡಲ ಹಂಚುತ್ತಾರ
ಏನ್ ಮರಳಿ ಊರಾಗ ಅಂತ ಹುಡುಗರು ಯಾರದಾರ?
ನಮ್ಮ ಮರಳಿಯ ಹುಡುಗೋಣ.
ಎಲ್ಲ ನಮ್ ಕಾಕಾಗಳೇ.
ಗಿಂಡಿಗೆ ಕಲ್ಲು ಹೊಗಿತಾರ.
ಕಾಕ
ಬಾದಾಮಿ ಬಜತಿಗರ ಎಷ್ಟೈತೆ ಇಲ್ಲಗದರ
ಏನ್ ಇಟ್ಕೊಳ್ಳಿ?
ಗಿಂಡಿ ಕಡಲ ಹಸತಾರ
ಹತ್ತೊಂಬತ್ತು ವರ್ಷ ದೋಸ್ತ ಜಾಕಿಲ್ ಐತಿ, ಯಾರು ಏನು ಮಾಡಂಗಿಲ್ಲ.
ನಮ್ಮ ಮರಳಿಯ ಹುಡುಗರ
ಹೂ ಹಾ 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 ಏನ್ ಮಾಡ್ತಾರ?
ಗಿಂಡಿಗೆ ಕಲ್ಲು ಹೊಗಿತಾರ. ಬಾದಾಮಿ ಭಜತಿಗರ ಎಷ್ಟೈತೆ ನಿಲಗದರ ಕೀಲಿ ಹಿಡಗೋರ ಗಿಲ್ಲಿ ಕಡಲು ಹಸತಾರ. ಕೀಲಿ ಹಿಡಗೋರ ಗಿಲ್ಲಿ ಕಡಲು ಹಸತಾರ.
ಅಲ್ಲ ಅಲ್ಲ, ಏನ
ಗಿಂಡಿ ಕಡಲು ಹಸತಾರ
ಈ ಎಲ್ಲ ನಮ್ ಕಾಕಾಗಳಾದ್ರ ಯಾರು ಏನ್ ಮಾಡ್ತಾರ?
ನಮ್ಮ ನಾಟಕ ಹುಡುಗರ
ಒಬ್ಬ ಪುಸ್ಲಿಂಗ ಇನ್ನೊಬ್ಬ ಸಿದ್ಲಿಂಗ ಏನ್ ಮಾಡ್ತಾರ ಇವ್ರು?
ಗಿಂಡಿಗೆ ತೂತು ಹಾಕತಾರ. ಬಾದಾಮಿ ಬಜಪಿಗರ ಎಷ್ಟೈತೆ ನಿಲಗದರ ಕೀಲಿ ಹಿಡಗೋರ ಗಿಲ್ಲಿ ಕಡಲು ಹಸತಾರ. ಕೀಲಿ ಹಿಡಗೋರ ಗಿಲ್ಲಿ ಕಡಲು ಹಸತಾರ.
ರಾತ್ರಿ ನಿನ್ನ ನೆನಪ ಬೀಳ್ತಾವೋ ನಿನ್ನ ಕನಸು. ರಾತ್ರಿ ನಿನ್ನ ನೆನಪ ಬೀಳ್ತಾವೋ ನಿನ್ನ ಕನಸು. ಎದುರಿಗೆ ನೀ ಬಂದ್ರೆ ಆಗುತ್ತೇನೆ ತುಂಬ ಜೋರು. ಜೋಗಿಲಿ ಇಟ್ಟುಗೋರ ಇಲ್ಲಿ ಕಡಲು ಹಂಚತಾರ ನಮ್ಮ ಮರಳಿಯ ಹುಡುಗರ ಗಿಂಡಿಗೆ ಕಲ್ಲು ಹೋಗಿತಾರ. ಬಾದಾಮಿ ಬದಿಗರ ಎತ್ತೈತೆ ನಿಲ್ಲಗದರ ಕೀಲಿ ಹಿಡಗೋರ ಇಲ್ಲಿ ಕಡಲು ಹಂಚತಾರ. ಕೀಲಿ ಹಿಡಗೋರ ಇಲ್ಲಿ ಕಡಲು ಹಂಚತಾರ.